ಸೊ ನಮ್ಮವು ಇವಾಗ ಹದಿನೆಂಟು ಬೋರ್ ಹಾಕಿದ್ದೀವಿ. ನಾವು ಐದು ಬೋರ್ ಹೋಗ್ತವೆ, ಎಲ್ಲ ಹೋಗ್ತಾ ಇರೋದು ವರ್ಷ ವರ್ಷ ಒಂದು ಎರಡು ಬೋರ್ ನಿಂತು ಹೋಗ್ತವೆ ನೀರುಗಳು. ತಿರ್ಗಿ ಹಂಗೆ ನೋಡಿ ಮೊನ್ನೆ ಇನ್ನೂ ಒಂದು ಎರಡು ತಿಂಗಳಾಗಿಲ್ಲ ಕೊರ್ಸಿ, ಇನ್ನೂ ಎರಡು ಬೋರ್ ಕೊರ್ಸಿದ್ವಿ. ಹೋದ ವರ್ಷ ಎರಡು ಎರಡು ಕೊರ್ಸಿದ್ವಿ. ಅದ್ರಾಗ ಬಂದು ಒಂದು ಒಂದು ಎರಡು ವರ್ಷ ಎರಡು ವರ್ಷ ಬರ್ತವೆ, ಆಮೇಲೆ ನಿಂತೋಗ್ಬಿಡ್ತವೆ. ಇವಾಗ ನೋಡಿ ಇನ್ನೂ ಒಂದು ಒಂದೂವರೆ ತಿಂಗಳು ಆಗೈತೆ. ನಾವು ಎರಡು ಬೋರ್ ತಿರ್ಗಿ ಎರಡು ಬೋರ್ ಕೊರ್ಸಿದ್ವಿ, ನೀರು ಬಂದವೆ. ಇವಾಗ ಕರೆಂಟ್ ಸಮಸ್ಯೆ ಆಗಿದೆ. ಅದು ಎಲ್ಲ ಹದಿನೆಂಟು ಎಕರೆನೂ ನೀರಾವರಿನೇ. ನಾವೆಲ್ಲ ಕೊಂಡಿರೋ ಜಮೀನು ಇದೆಲ್ಲ ಕೊಂಡಿದ್ದೆ. ನಾವೇನು ಎಲ್ಲ ಆವಾಗ ಮೊದಲು ಅಷ್ಟಷ್ಟು ತಗೊಂಡು ವರ್ಷ ವರ್ಷನೂ ಈ ಲಾಭ ಮಾಡೋದು, ಲೋನ್ ಮಾಡೋದು, ಹಂಗೆ ಮಾಡೋದು. ಆವಾಗ ಒಂದು ಎಕರೆ ಎರಡು ಎಕರೆಗೆ ತಗೊಂಡು ತಗೊಂಡು ಇವಾಗ ಹದಿನೆಂಟು ಎಕರೆ. ನಾವು ಇಲ್ಲಿ ಬಂದು ಇಪ್ಪತ್ತೈದು ವರ್ಷ ಆಯ್ತು ನಾವು ಇಲ್ಲಿಗೆ ಬಂದು. ನಾವು ಸ್ವಂತವ್ರು ಬಂದು ತೂಬೇರೆ ಹತ್ರ ತುರುನಳ್ಳಿ ನಮ್ಮದು. ಇಲ್ಲಿ ಬಂದು ನಾವು ಇಪ್ಪತ್ನಾಲ್ಕು ವರ್ಷ ಆಗಿದೆ ಇಲ್ಲಿಗೆ ಬಂದು. ನಾವು ಒಂದು ಮೂರು ಲಕ್ಷ ಲೋನ್ ತಗೊಂಡು ಫಸ್ಟು, ಆಮೇಲೆ ಐದು ಲಕ್ಷಕ್ಕೆ ಹೋದ್ವಿ, ಆಮೇಲೆ ಹತ್ತು ಲಕ್ಷಕ್ಕೆ ಹೋದ್ವಿ. ಇವಾಗ ಒಂದು ಒಂದೂವರೆ ಕೋಟಿ ಗಂಟೆ ಹೋಗಿ ಎರಡು ಕೋಟಿ ಒಂದೂವರೆ ಕೋಟಿ ಹಿಂಗೆ ಲೋನ್ ತಗೊಳೋದು. ಜಮೀನು ತಗೊಂಡಾಗ ಹಂಗೆ ಬರೋಲ್ಲ. ಇವಾಗ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಆಗಿದೆ ಒಂದು ಎಕರೆ ಬಂದು ಇಲ್ಲಿ. ಒಂದು ಎಕರೆ ತೆಗಿಬೇಕಾದ್ರೆ ಅರವ ಅರವತ್ತು ಲಕ್ಷ ಬೇಕು. ಎಲ್ಲ ಖರ್ಚು ಬರ್ಚಲ್ಲಿ ಸರಿ ಒಂದು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ಆಗ್ತದೆ. ಆವಾಗ ಈ ಜ ಹಣ ಇಕ್ಕೋದು, ಜಮೀನೆಲ್ಲ ಹಣ ಇಕ್ಕೋದು, ಜಮೀನಲ್ಲಿ ಇಕ್ಬಿಟ್ಟು ಆವಾಗ ಒಂದು ಎಕರೆ ಮಾ ತಗೊಳೋದು. ಹಿಂಗೆ ಮಾಡಿ ಹಿಂಗೆ ಮಾಡಿ ನಾವು ಇವಾಗ ಒಂದು ಹದಿನೆಂಟು ಎಕರೆ ಮಾಡಿದ್ದೀವಿ. ಇವಾಗ ನಾವು ಇದು ಒಂದು ಮೂರು ಎಕರೆ ಅಗಸೆ ಸೊಪ್ಪು ಹಾಕಿದ್ವಿ. ಇನ್ನು ನೋಡಿ ಆ ಸೈಡಲ್ಲಿ ಜೋಳ ಹಾಕ್ತೀವಿ, ಆ ಪಕ್ಕಕ್ಕೆ ಜೋಳ ಹಾಕ್ತೀವಿ. ಇವಾಗ ಬೇಸ್ ಬೇಸಿಗೆ ಅಂತ ಬಿಟ್ಬಿಟ್ಟಿದ್ದೀವಿ. ಎಲ್ಲಿ ಎಷ್ಟು ಕಟ್ಟಿದ್ರು ನೀರು ಸಾಲ ಅಲ್ಲ, ಕರೆಂಟ್ಗಳಿಲ್ಲ. ಮೊನ್ನೆ ನೋಡಿ ಎರಡು ಬೋರ್ ರೀಬೋರ್ ಮಾಡಿ, ಒಂದು ರೀಬೋರ್ ಮಾಡಿ ಒಂದು ಹೊಸ ಬೋರ್ ಹಾಕಿದ್ವಿ. ನಾವು ಒಂದೇ ಥರ ನಾಲ್ಕು ಬೋರ್ ಅವೇ, ಇಪ್ಪತ್ತೈದು K V T C voltage ಇಲ್ಲ, ಮೋಟ್ರ್ ಓಡ್ತಾ ಇಲ್ಲ. ಅದಕ್ಕೆ ಇವಾಗ ಎರಡು ಲಕ್ಷ ಬೇಕಂತ ಬರೀ ಒಂದು ಟಿ ಸಿ ಕುಡ್ಸೋಕೆ ಎರಡು ಇಪ್ಪತ್ತೈದು ಕೆ ವಿಗೆ ಎರಡು ಲಕ್ಷ ರೂಪಾಯಿ ಕೇಳ್ತಾವ್ರೆ. ಎಲ್ಲಿ ರೈತರು ತರೋದು? ಹ್ಞೂ, ಆ ಥರ ಮಾಡಿಕ್ಕಾರ ಸರ್ಕಾರ ಇವಾಗ. ಮೊದಲು ಏನೋ ಫೀಸ್ ಕಟ್ಸ್ಕೊಂಡು ಕೊಡೋರು, ಇವಾಗ ಎರಡು ಲಕ್ಷ ರೂಪಾಯಿ ಬರೀ ಒಂದು ಟಿ ಸಿ ಕುಡ್ಸೋಕೆ ಎರಡು ಲಕ್ಷ ರೂಪಾಯಿ ಆತನ ಖರ್ಚು. ಟೆಚ್ಚರ್ ಡಬಲ್ ಟೆಚ್ಚರ್ ಕೂಡಿಸಿ ಒಂದು ಟಿ ಸಿಗೆ ಎರಡು ಲಕ್ಷ ರೂಪಾಯಿ ಆತನ. ನೆನ್ನೆ ಜೈ ಬಂದು ಹೋಗವ್ರೆ, ಎರಡು ಲಕ್ಷ ರೂಪಾಯಿ ಆತನ. ನಮ್ದೇನಿಲ್ಲಪ್ಪ, ಕಾನೂನು ಮಾಡಿಬಿಟ್ಟಿದ್ದು ನಮ್ದೇನಿಲ್ಲ ಅಂತಾರೆ. ನಾವು ಏನು ಮಾಡೋದು, ರೈತರು ಹೆಂಗೆ ಮಾಡೋದು? ಹ್ಞೂ, ಆ ಥರ ಕೂತ ಆ ಥರ ಸರ್ಕಾರದವರು ಆ ಥರ ಮಾಡಿಕ್ಕವ್ರೆ, ರೈತರನ್ನ ಹಾಳು ಮಾಡಿಬಿಟ್ರು. ಉದ್ಧಾರ ಅಂತೂ ಮಾಡಲ್ಲ, ಎಲ್ಲ ಹಾಳು ಮಾಡಿಕ್ಬಿಟ್ರು ರೈತರನ್ನ.
ಸಾವಿರ ಅಡಿ ಹೋದ್ರು ಈಗ ನೀರಿಲ್ಲ.
ಹಾಂ, ಸಾವಿರ ಅಡಿ ಹೋದ್ರೂ ನೀರಿಲ್ಲ ಅಂಥದ್ರಾಗ ಎರಡು ಲಕ್ಷ ರೂಪಾಯಿ ಅಂತಂದರೆ ಒಂದು ಟಿ ಸಿಗೆ ಎರಡು ಲಕ್ಷ ರೂಪಾಯಿ, ಎರಡೂವರೆಯಿಂದ ಮೂರು ಲಕ್ಷ ಬೇಕು. ಒಂದು ಟಿ ಸಿ ಹಾಕಿ ಇಪ್ಪತ್ತೈದು ಕೆ ವಿ ಹಾಕಿ ಒಂದು ಮೋಟ್ರ್ ಓಡಿಸ್ಬೇಕಾದ್ರೆ ಮೂರು ಲಕ್ಷ ರೂಪಾಯಿದು ಕರೆಂಟಿಗೆ ಬೇಕು. ಕೊರಿಯೋಕ್ಕೆ ಒಂದು ಲಕ್ಷ ಚಿಲ್ಲರೆ, ಒಂದೂವರೆ ಲಕ್ಷ ಕರೆಂಟಿಗೆ ಬೇಕು. ಪಂಪು ಮೋಟ್ರ್ ಎರಡು ಲಕ್ಷ ಬೇಕು. ಒಟ್ಟು ಎಂಟು ಏಳು ಲಕ್ಷ ಏಳುವರೆ ಲಕ್ಷ ಬೇಕು ಒಂದು ನೀರು ಈಚೆ ತೆಗಿಬೇಕಾದ್ರೆ. ಎಲ್ಲಿ ರೈತರು ಉದ್ಧಾರ ಆಗೋದು ಎಲ್ಲಿ? ಆ ಥರ ಮಾಡಿ ಸರ್ಕಾರ ಮಾ ಹಿಂಗೆ ಥರ ಮಾಡಿಕ್ಕೈತೆ ಇವಾಗ. ಏನು ಇಲ್ಲ ರೈತರ ಕತೆ ಏನು. ನಾವು ರೈತರು ಬೆಳೆದಿದ್ರೆ ಮಾತ್ರ ಅವ್ರು ತಿಂತಾರೆ. ರೇಟ್ ರೈಜೂ ಮಾಡಿಲ್ಲ. ರೇಟ್ ಆಮೇಲೆ ಇದು ತರಕಾರಿ ಅಷ್ಟೇ, ಯಾವುದು ರೈಜಿಲ್ಲ. ಏನಿದ್ರು ಅವ್ರು ತಿನ್ಬೇಕು ಅಷ್ಟೇ, ಅವ್ರು ದುಡಿಬೇಕು, ಅವ್ರು ಹಾಕ್ಕೊಳ್ಬೇಕು ಅವರು ಅಷ್ಟೇ. ಆ ಥರ ಮಾಡ್ತಾಯಿರೋದು ರೈತರಿಗೆ ಏನು ಅನುಕೂಲ ಮಾಡ್ತಾಯಿಲ್ಲ. ಏನೋ ನಾವು ಹೆಂಗೋ ಆ ಕುರಿಯಾಗಷ್ಟು ಅದ್ರಾಗಷ್ಟು ಇದ್ರಾಗ ಮಾಡ್ಕೊಂಡು ಮೇಂಟೈನ್ ಮಾಡ್ತೀವಿ. ಕೆಲವರು ಕೆಲವು ವಿಧಿ ಇಲ್ಲದೆ ಎಲ್ಲ ಮಾರ್ಕೊಂಡು ಹೊರಟೋಗ್ತವ್ರೆ. ಆತ್ಮಹತ್ಯೆ ಮಾಡ್ಕೊಂಡು ಇನ್ನೇನು ಮಾಡ್ತಾರೆ? ಸಾಲಗೆ ಮಾಡ್ತಾರೆ, ಆತ್ಮ ಇನ್ನು ಅಲ್ಲಿ ಸಿಗಲ್ಲ, ಮಾಡೋಕ್ಕಾಗಲ್ಲ. ಆತ್ಮಹತ್ಯೆ ಮಾಡ್ಕೊಂಡು ನಾವೇನೋ ಒಂದರಿಂದ ಒಂದರ ಆಗೋ ಅದ್ರಾಗ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಮ್ಮ ಮನೆಗೆ ಖರ್ಚಿಗಾದ್ರೂ ಆಗ್ತದೆ. ಆ ಥರ ನಾವು ಇದು ಮಾಡ್ಕೊಂಡು ನಮ್ಮದು ಒಂದೂವರೆ ಕೋಟಿ ಲೋನ್ ಇರೋದು. ತಿಂಗಳು ಬಂತಂದರೆ ನಾವು ಐದು ಲಕ್ಷ ಕಟ್ಟಬೇಕು.
ಅಸಲು ಬಡ್ಡಿ ಎಲ್ಲ ಸೇರಿ ಒಂದು ಲ ಐದು ಲಕ್ಷ ಕಟ್ಟಬೇಕಾಗ್ತದೆ.
ಅಂದರೆ ಈಗ ಮಳೆನೂ ಇಲ್ಲ, ಅದ್ರ ಜೊತೆ
ಮಳೆನೂ ಇಲ್ಲ. ಹೋದ ವರ್ಷ ಇಷ್ಟೊತ್ತಿಗೆ ಮಳೆ ಉಯ್ದು ಎಲ್ಲ ನೀ ಹಳ್ಳ ಹರಿತಾ ಇತ್ತು ಹೋದ ವರ್ಷ. ಈ ಸರಿ ತನಿನೇ ಇಲ್ಲ. ಏನು ಮಾಡೋಕ್ಕೆ ನೀರುಗಳು ಇಲ್ಲ ಇವಾಗ, ಕುಡಿಯೋಕ್ಕೆ ನೀರಿಲ್ಲ. ಆ ಥರ ನಮ್ಮೂರಾಗ ಅವಾಗೇ ಒಂದು ಏಳೆಂಟು ಬೋರ್ ನಿಂತೋಗ್ಬಿಟ್ಟೈತೆ ಅವಾಗೆ, ನೀರುಗಳಿಲ್ಲ ಅವಾಗೆ. ಈ ಬಿಸಿಲಿನಾಗೆ ಇವತ್ತು ನೋಡಿರಿ ಲೆಕ್ಕ ನಲ್ವ ಮೂವತ್ತ ಎಂಟು ಐತೆ ಇವತ್ತು ಡಿಗ್ರಿ ಇವತ್ತು ಇಲ್ಲಿ ಇವಾಗ ಮೂವತ್ತೆಂಟು ಐತೆ
ನಿಮ್ಮದು ಬೇರೆ ತಗ್ಗು ಸುತ್ತ ಬೆಟ್ಟ.
ತಗ್ಗು. ಹಾಂ, ಬೆಟ್ಟ ಬೆಟ್ಟ ಪಕ್ಕ ಈಟ್ ಜಾಸ್ತಿ ನಮ್ಗೆ. ರೈತರ ಕತೆ ಮುಗಿಸ್ಬಿಟ್ರು, ರೈತರನ್ನ ಹಾಳು ಮಾಡಿಬಿಟ್ರು. ಹ್ಞೂ
ಒಂದು ಬೋರ್ ಹಾಕಿ ನೀರು ತೆಗಿಯೋಷ್ಟೊತ್ತಿಗೆ
ಹಾಂ, ಏಳು ಲಕ್ಷದಿಂದ ಎಂಟು ಲಕ್ಷ ಬೇಕು ಸಾ ಬೋರ್ ಈಚೆಗೆ ತೆಗಿಬೇಕು, ನೀರು ತೆಗಿಬೇಕು, ಏಳರಿಂದ ಎಂಟು ಲಕ್ಷ ಬೇಕು. ಅದು ನಮ್ಮ ಕಡೆ.
ಇಟ್ಟು ಅದ್ರ ಕಾಸು ನೋಡೋದು ಯಾವಾಗ
ಹಾಂ, ಬೇರೆ ಕಡೆ ಆದರೆ ಹತ್ತು ಲಕ್ಷ ಬೇಕು. ನಮ್ಮ ಏರಿಯಾದಾಗ ಒಂದು ನಾನ್ನೂರಿಂದ ಐನೂರು ಅಡಿಗೆ ನೀರು ಸಿಗ್ತದೆ. ಅದರಿಂದ ಅಷ್ಟು ಪರವಾಗಿಲ್ಲ.
ನೀರು ಪರವಾಗಿಲ್ಲ,
ಹಾಂ, ನೀರು ನೀರು ಚಿಕ್ಕ ಸಿಗ್ತದೆ ನಮ್ಮ ಕಡೆ. ನೋಡಿ, ಇದು ಅಗಸೆ ಗಿಡ. ಇದು ಇದು ಮೂರು ಎರಡು ತಿಂಗ್ಳಿಗೆ ಒಂದು ಕಟ್ಟಿಂಗ್ ಬರ್ತದೆ. ಇದು ಪೌಷ್ಟಿಕಾಂಶ ಸಕ್ಕ ಜಾಸ್ತಿ ಪೌಷ್ಟಿಕಾಂಶ ಇರ್ತದೆ ಇದ್ರಾಗ. ಕುರಿ ನಾವು ತಿಂತಾಯಿದ್ರೆ, ಮರಿ ಕುರಿ ತಿಂತಾಯಿದ್ರೆ ಹಾಗೆ ಡೆವಲಪ್ಮೆಂಟ್ ಹಾಗೆ ಆಗ್ತದೆ. ಇದು ಒಳ್ಳೆ ಮೇವು ಇದು, ನಮ್ಮ ಜೋಳಕ್ಕಿಂತ ಒಳ್ಳೆ ಮೇವು ಇದು.
ಒಳ್ಳೆ ಮೇವು.
ಇದು
ಅಂದರೆ ಕಡ್ಡಿ ಒಂದು ಸ್ವಲ್ಪ ದಪ್ಪ ಇರೋದ್ರಿಂದ ಅದೊಂದು ವೇಸ್ಟ್ ಆಗುತ್ತೆ.
ಹಾಂ, ಎಷ್ಟು ಇಲ್ಲ ಇವೆಲ್ಲ ತಿಂದಾಕ್ಬಿಡ್ತವೆ, ಇವೆಲ್ಲ ತಿಂದಾಕ್ಬಿಡ್ತವೆ, ಕಡ್ಡಿನೂ ಬಿಡಲ್ಲ ಇದು. ಈ ಈ ಕೆಳಗಡೆ ನಾವು ನೋಡಿ ಇಲ್ಲಿಗೆ ಕಟ್ ಮಾಡೋದು, ಇಲ್ಲಿ ಕಟ್ ಮಾಡ್ತೀವಿ, ಇದು ಇಷ್ಟೇ ಏಟ್ ಆಗೋದು, ಇವೆಲ್ಲ ತಿಂದಾಕ್ಬಿಡ್ತವೆ, ಕಡ್ಡಿನ ಕಚ್ಕೊಂಡು ತಿಂದ್ಬಿಡ್ತವೆ.
ತಿನ್ಬಿಡುತ್ತೆ.
ಹಾಂ, ತಿಂದ್ಬಿಡುತ್ತೆ.
ಇದೇನು ಚಾಪ್ ಕಟ್ಟಿಂಗ್ ಮಾಡ್ಬೋದು.
ಚಾಪ್ ಕಟ್ಟಿಂಗ್ ಮಾಡಿದ್ರೆ ಇದು ಸೆರೆ ತಿನ್ನಲ್ಲ, ಇದು ಹಸಿರು ಎಲ್ಲ ಪುಡಿ ಪುಡಿ ಆಗುತ್ತದಲ್ಲ, ಇನ್ನೊಂದು ಇದು ನಸ್ರು ಎಷ್ಟಾಗ್ಬಿಡ್ತದೆ. ಈ ಚಾಪ್ ಕಟ್ರಿಗೆ ಹಾಕಿದ್ರೆ ಚೆನ್ನಾಗಿರಲ್ಲ, ಹಂಗೆ ಕಟ್ಟಬೇಕಿದು.
ಇದು ಒಟ್ಟು ಮೂರು ಎಕರೆ ಹಾಕೊಂಡಿದೆ.
ಇದು ಮೂರು ಎಕರೆ ಐತೆ.
ಮಧ್ಯ ಇದು ಹಾಕ್ಕೊಂಡಿಲ್ಲ ಅಡಿಕೆ.
ಮತ್ತೆ ಅಗಸೆ ಇದೈತೆ, ಅಡಿಕೆ ಅಡಿಕೆ ಹಾಕಿದ್ದೀವಿ. ಇನ್ನೊಂದು ನಾಲ್ಕು ವರ್ಷ ಇದ್ರಾಗ ಹಿಂಗೆ ಇರ್ತದೆ.
ಹ್ಞೂ ಹ್ಞೂ
ಅಡಿಕೆ ಗಿಡ ಇವಾಗ ನಾಲ್ಕು ವರ್ಷ ಬೇಕು ಮೇಲೆ ಹೋಗಬೇಕಾದ್ರೆ.
ಹೌದು
ಅಷ್ಟೊತ್ತಿಗೆ ಇದು ನೆರಳು ಆಗ್ತದೆ ನಮಗೆ, ಇದು ಸೊಪ್ಪು ನಮಗೆ ಉಪಯೋಗ ಬರ್ತದೆ ಇದು.
ಹೌದು.
ಅದರಿಂದ
ಅಂದರೆ ಅಗಸೆ ಮಾತ್ರ ಒಳ್ಳೆ.
ಹ್ಞೂ ಅಗಸೆ ಮಾತ್ರ ಸೂಪರ್, ಎಲ್ಲ ಸೊಪ್ಪಿಗಿನ್ನ ಅಗಸೆ ಸೊಪ್ಪು ಸೂಪರ್.
ಹೌದು.
ಹ್ಞೂ
ಎಷ್ಟು ಹಾಕ್ಕೊಂಡಿದೆ ಸರ್ ಈಗ ಅಡಿಕೆ?
ಏನು ಅಡಿಕೆ ನಮ್ಮದು ಒಟ್ಟು ಏಳು ಎಕರೆ ಹಾಕಿದ್ದೀವಿ ಅಡಿಕೆ.
ಏಳು ಎಕರೆ.
ಹ್ಞೂ, ಇವಾಗ ಮೂರು ಎಕರೆ ಸ್ಟಾರ್ಟ್ ಆಗೈತೆ, ಇನ್ನು ನಾಲ್ಕು ಎಕರೆ ಇನ್ನೂ ಹೊಸ್ದಾಗಿ ಉಣಿದ್ದೀವಿ.
ಈ ಬೇಸಿಗೆಗೆ ಅಡಿಕೆ ನೀರಿನ ಸಕ್ ಸಿಕ್ಕ.
ಅದೇ ನೀರೇ ಸಿಕ್ಕಾಪಟ್ಟೆ ನೀರು, ಅದರಿಂದನೇ ಕಾಯೆಲ್ಲ ಉದುರ್ತಾ ಐತೆ. ನೀರು ಕಮ್ಮಿ, ಕರೆಂಟ್ಗಳಿಲ್ಲ. ಮೂರು ಅವರ್ ಅಂತ ಕೊಡ್ತಾರೆ ಬೆಳಗ್ಗೆ, ಅದ್ರಾಗ ಎರಡು ಸತಿ ಮೂರು ಸತಿ ತೆಗಿತಾರೆ, ಕಾಲು ಕಾಲು ಗಂಟೆ ಅರ್ಧ ಅರ್ಧ ಗಂಟೆ ಬರೋದಿಲ್ಲ. ಒಟ್ಟಿನ ಮೂರಲ್ಲಿ ಲೆಕ್ಕ ನಮ್ಗೆ ಬರೋದು. ಇಲ್ಲಿ ಓಡೋದು ಒಂದೂವರೆಯಿಂದ ಎರಡು ಗಂಟೆ ಒಳಗೇನೆ ಓಡೋದು. ಅದ್ರಾಗ ಅಲ್ಲಿ ಲೈನ್ ಟ್ರಬಲ್ ಅಂತ ಹೇಳ್ಬಿಟ್ಟು ಫೋನ್ ಮಾಡೋದು, ಲೈನ್ ಟ್ರಬಲ್ ಐತೆ ಕೊಡ್ತೀವಿ ಅಂತಾರೆ, ಆವಾಗ ಅರ್ಧ ಗಂಟೆ ಇಲ್ಲ. ತಿರ್ಗಾ ಆಮೇಲೆ ಇನ್ನೊಂದು ಹತ್ತು ನಿಮಿಷ ತಿರ್ಗಾ ಲೈನ್ ಟ್ರಿಪ್ ಆಗಿದೆ ಅಂತ ತಿರ್ಗಾ ಅವಾಗ ಅರ್ಧ ಗಂಟೆ ಇಲ್ಲ. ಇದು ನಮ್ಮ ರೈತರ ಕತೆ ಈಗ ಗೋಳ ಅಲ್ಲೇ ಬೋರ್ ಮಲಗ್ತಾವ್ರೆ, ಯಾವಾಗ ಬರ್ತದ ಯಾವಾಗ ಆನ್ ಮಾಡೋಣ ಅಂತ ಅಲ್ಲೇ ಮಲ್ಕೊಂಡು ನೀರು ಅಬಾಕ ನೀರು ಇದು ಮಾಡ್ತಾವೆ, ಮೇಂಟೈನ್ ಮಾಡ್ತಾವ್ರೆ.
ನೀವು ಇಷ್ಟು ಹದಿನೇಳು ಹದಿನೆಂಟು ಎಕರೆ ಮೇಂಟೈನ್ ಮಾಡೋಕ್ಕೆ ಸರ್ ಎಷ್ಟು ಬೋರ್ಗಳು?
ಸೊ ನಮ್ಮವು ಇವಾಗ ಹದಿನೆಂಟು ಬೋರ್ ಹಾಕಿದ್ದೀವಿ ನಾವು. ಐದು ಬೋರ್ ಹೋಗ್ತಾ ಎಲ್ಲ ಓದ್ತಾ ಇರೋದು ವರ್ಷ ವರ್ಷ ಒಂದು ಎರಡು ಬೋರ್ ನಿಂತೋತವೆ ನೀರುಗಳು. ತಿರ್ಗಿ ಹಂಗೆ ನೋಡಿ ಮೊನ್ನೆ ಇನ್ನೂ ಒಂದು ಎರಡು ತಿಂಗಳಾಗಿಲ್ಲ ಕೊರ್ಸಿ, ಇನ್ನೂ ಎರಡು ಬೋರ್ ಕೊರ್ಸಿದ್ವಿ. ಹೋದ ವರ್ಷ ಎರಡು ಎರಡು ಕೊರ್ಸಿದ್ವಿ. ಅದ್ರಾಗ ಬಂದು ಒಂದು ಒಂದು ಎರಡು ವರ್ಷ ಎರಡು ವರ್ಷ ಬರ್ತವೆ, ಆಮೇಲೆ ನಿಂತೋಗ್ಬಿಡ್ತವೆ. ಇವಾಗ ನೋಡಿ ಇನ್ನೂ ಒಂದು ಒಂದೂವರೆ ತಿಂಗಳು ಆಗೈತೆ ನಾವು ಎರಡು ಬೋರ್ ತಿರ್ಗಿ ಎರಡು ಬೋರ್ ಕೊರ್ಸಿದ್ವಿ, ನೀರು ಬಂದವೆ. ಇವಾಗ ಕರೆಂಟ್ ಸಮಸ್ಯೆ ಆಗಿದೆ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ಕೊರಿತಾನೆ ಬೇಕು. ನಮ್ಮದು ಎಲ್ಲ ಹದಿನೆಂಟು ಎಕರೆನೂ ನೀರಾವರಿನೇ. ಹದಿನೆಂಟು ಎಕರೆ ಐತೆ, ಹದಿನೆಂಟು ಎಕರೆ ನಮ್ಮ ಒಬ್ಬರ ಹೆಸ್ರಿಗೆಲ್ಲ ನಾಲ್ವರು ಹೆಸ್ರನಾಗ ಐತೆ. ಒಬ್ಬರ ಹೆಸ್ರು ನಾಲ್ಕು ನಾಲ್ಕು ಎಕರೆ, ಮೂರು ಮೂರು ಎಕರೆ ಹಿಂಗೈತೆ. ನಾವೆಲ್ಲ ಕೊಂಡಿರೋ ಜಮೀನು ಇದೆಲ್ಲ ಕೊಂಡಿದ್ದೆ. ನಾವೇನು ಎಲ್ಲ ಆವಾಗ ಮೊದಲು ಅಷ್ಟಷ್ಟು ತಗೊಂಡು ವರ್ಷ ವರ್ಷನೂ ಈ ಲಾಭ ಮಾಡೋದು, ಲೋನ್ ಮಾಡೋದು, ಹಂಗೆ ಮಾಡೋದು. ಆವಾಗ ಒಂದು ಎಕರೆ ಎರಡು ಎಕರೆ ತಗೊಂಡು ತಗೊಂಡು ಇವಾಗ ಹದಿನೆಂಟು ಎಕರೆ. ನಾವು ಇಲ್ಲಿ ಬಂದು ಇಪ್ಪತ್ತೈದು ವರ್ಷ ಆಯ್ತು ನಾವು ಇಲ್ಲಿಗೆ ಬಂದು. ನಾವು ಸ್ವಂತವ್ರು ಬಂದು ತೂಬೇರೆ ಹತ್ರ ತುರುನಳ್ಳಿ ನಮ್ಮದು. ಇಲ್ಲಿ ಬಂದು ನಾವು ಇಪ್ಪತ್ನಾಲ್ಕು ವರ್ಷ ಆಗಿದೆ ಇಲ್ಲಿಗೆ ಬಂದು ನಾವು.
ಅಂದರೆ ಕೃಷಿಯಿಂದನೇ?
ಖುಷಿಯಿಂದನೇ, ಎಲ್ಲ ಖುಷಿಯಿಂದನೇ. ಫಸ್ಟು ಒಂದು ಮೂರು ಲಕ್ಷ ಲೋನ್ ತಗೊಂಡು ಫಸ್ಟು, ಆಮೇಲೆ ಐದು ಲಕ್ಷಕ್ಕೆ ಹೋದ್ವಿ, ಆಮೇಲೆ ಹತ್ತು ಲಕ್ಷಕ್ಕೆ ಹೋದ್ವಿ. ಇವಾಗ ಒಂದು ಒಂದೂವರೆ ಕೋಟಿ ಗಂಟೆ ಹೋಗಿ ಎರಡು ಕೋಟಿ ಒಂದೂವರೆ ಕೋಟಿ ಹಿಂಗೆ ಲೋನ್ ತಗೊಳೋದು. ಜಮೀನು ತಗೊಂಡಾಗ ಹಂಗೆ ಬರೋಲ್ಲ ನನಗೆ. ಇವಾಗ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಆಗಿದೆ ಒಂದು ಎಕರೆ ಬಂದು ಇಲ್ಲಿ. ಒಂದು ಎಕರೆ ತೆಗಿಬೇಕಾದ್ರೆ ಅರವ ಅರವತ್ತು ಲಕ್ಷ ಬೇಕು. ಎಲ್ಲ ಖರ್ಚು ಬರ್ಚಲ್ಲಿ ಸರಿ ಒಂದು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ಆಗ್ತದೆ. ಆವಾಗ ಈ ಜ ಹಣ ಇಕ್ಕೋದು, ಜಮೀನೆಲ್ಲ ಹಣ ಇಕ್ಕೋದು, ಜಮೀನಲ್ಲಿ ಇಕ್ಬಿಟ್ಟು ಆವಾಗ ಒಂದು ಎಕರೆ ಮಾ ತಗೊಳೋದು. ಹಿಂಗೆ ಮಾಡಿ ಹಿಂಗೆ ಮಾಡಿ ನಾವು ಇವಾಗ ಒಂದು ಹದಿನೆಂಟು ಎಕರೆ ಮಾಡಿದ್ದೀವಿ ಇವಾಗ ಇಪ್ಪತ್ನಾಲ್ಕು ವರ್ಷಕ್ಕೆ.
ಬಟ್ ನೀವು ಎಲ್ಲ ವ್ಯವಸಾಯ
ವ್ಯವಸಾಯನೇ, ಬೇರೆ ಏನಿಲ್ಲ. ಮಕ್ ಮಕ್ಕಳಿಬ್ಬರು ನನಗೆ, ಇಬ್ಬರೂ ವ್ಯವಸಾಯನೇ. ಅವರು ಓದಿ ಅವ್ರು ಯಾರು ಬಿ ಎ ಬಿ ಎಡ್ ಎಲ್ಲ ಮಾಡವ್ರೆ. ನಾವು ಇಲ್ಲೇ ನಾವು ಕೆಲಸ ಮಾಡ್ಕೊಂಡಿರ್ತೀವಿ ಅಂತಂದರು. ಅದಕ್ಕೆ ನಾವು ಇದೇ ಆರಂಭನೇ, ಎಲ್ಲನೂ ಎಲ್ಲ ಖುಷಿನೇ ಮಾಡ್ತಾ ಇರೋದು ನಾವು, ಬೇರೆ ಏನು ಮಾಡ್ತಾಯಿಲ್ಲ.
ಸ್ಟಾರ್ಟಿಂಗ್ ಇಲ್ಲಿ ಬಂದಾಗ ಏನು ಬೆಳೆಗಳು ಮಾಡ್ತಿದ್ರಿ ಸರ್?
ತಾಟಂಗೆ ಕಡಲೆಕಾಯಿ ಜೋಳ ಅಷ್ಟೇ. ಬೋರಾಕವರು ಕಡಲೆಕಾಯಿ ಜೋಳನೇ, ರಾಗಿ, ಆ ಮೂರೇ. ಇವಾಗ ಎಲ್ಲನೂ ಎಲ್ಲ ಥರದ್ದು ಫಸಲು ಮಾ ಕೋಳಿ ಎದ್ದು ಎಲ್ಲ ಇದು ಕೋಳಿ ಕುರಿ ಮೇಕೆ ಹಂದಿಗಳು ಇದ್ದು ಮೊದಲಕ್ಕೆ ಹಂದಿಗಳೆಲ್ಲ ಬಿಟ್ಟು ಬಿಟ್ಟು ಆಗಲ್ಲ, ಮೇಂಟೈನ್ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ. ಹಸುಗಳು ನೂರ ಇಪ್ಪತ್ತು ಲೀಟ್ರ್ ಹಾಲಾಗ್ತಿದ್ವು ಒಂದು ಹೊತ್ತಿಗೆ ನಾವು, ಆದರೂ ಮೇಂಟೈನ್ ಆಗಿಲ್ಲ. ಬರೀ ಗೊಬ್ಬರ ಉಳಿಯೋದಷ್ಟೇ, ಹಾಲ್ನಾಗೇನು ಉಳಿತಾ ಇರಲಿಲ್ಲ. ಅದಕ್ಕೆಲ್ಲ ಅವು ಮಾರಿಬಿಟ್ಟು ಬಿಟ್ಬಿಟ್ಟು ಇವಾಗ ಕುರಿಗೆ ಹೋಗಿದ್ದೀವಿ ಅಷ್ಟೇ. ಕುರಿ ಹೂವು, ಹ್ಞೂ ಮೇನ್ ಕುರಿ ಹೂವು.
ಕುರಿ ಹೂವು ಮೇಯ್ನು.
ಆಮೇಲೆ ದ್ರಾಕ್ಷಿ ಫಸಲು ಬಂದಾಗ ಯಾವುದೋ ಒಂದಕ್ಕೆ ಮೇಂಟೈನ್ ಆಗ್ತಾ ಇರ್ತದೆ. ಒಂದು ಲೋನ್ ಕಟ್ಟಾಗ ಬ್ಯಾಂಕ ಪ್ರತಿ ತಿಂಗಳು ನಾವು ಕಂತು ಕಟ್ಟನ್ನ ಕಟ್ತಾ ಹೋಗ್ತಾನೆ ಇರ್ಬೇಕು. ನಮ್ಮ ಕಂತಿಗೆ ಕನಿಷ್ಠ ಅಂತಂದ್ರೂ ಅಲ್ಲಿಗೆ ಎರಡು ಮೂರು ಬ್ಯಾ ಎರಡು ಬ್ಯಾಂಕಿಗೆ ನಾವು ಲೋನ್ ಇರೋದು. ಎರಡು ಬ್ಯಾಂಕ್ನಾಗೂ ಒಂದು ಲಕ್ಷ ಎಂಬತ್ತು ಲಕ್ಷ ಎಪ್ಪತ್ತು ಹಿಂಗೆ ಕಟ್ಟಲೇಬೇಕು ತಿಂಗಳು, ಪ್ರತಿ ತಿಂಗಳು ನಮ್ಮದು.
ಅಂದರೆ ನಿಮಗೆ ರೋಸ್ ಮೇಯ್ನ್ ಇರೋದು,
ಹಾಂ, ರೋಜ್ ಮೇನ್ ಇದರಿಂದ ಮೇಂಟೈನ್ ವರ್ಕೌಟ್ ಆಗ್ತಾ ಇರ್ತದೆ ನಮಗೆ.
ಇಲ್ಲ ಅಂದರೆ ನಿಮಗೆ.
ಇಲ್ಲ ಇಲ್ಲಾಂದ್ರೆ ಇಲ್ಲ. ಎಲ್ಲ ಕೋಲ್ಡ್ ಸ್ಟೋರೇಜ್ ಐತಲ್ಲ, ನಾವು ರೇಟಿಗೆ ಬರಿಲ್ಲ ಅಂತಂದರೆ ಹದಿನೈದು ದಿವಸ ಸ್ಟಾಕ್ ಮಾಡಿಬಿಡ್ತೀವಿ, ಫುಲ್ಲು ತುಂಬಿರ್ತದೆ ಸ್ಟೋರೇಜ್ ಪೂರ್ತ. ಆವಾಗ ನಾವು ಒಂದು ಸತಿ ಬಿಟ್ಬಿಟ್ರೆ ಆವಾಗ ಒಂದು ಲಕ್ಷ ಎರಡು ಲಕ್ಷ ಕಾಸು ಬರ್ತದೆ. ರೇಟ್ ನೋಡ್ಕೊಂಡು ಬಿಟ್ಬಿಡ್ತೀವಿ ಅವರೇಜ್. ಮೊನ್ನೆ ಒಂದು ಮೊನ್ನೆ ವ್ಯಾಲೆಂಟ್ರಿ ಬಂತಲ್ಲ, ಆವಾಗ ಸ್ಟಾಕ್ ಮಾಡಿಬಿಟ್ಟಿದ್ದು ಇಪ್ಪತ್ತು ದಿವಸ. ಇಪ್ಪತ್ತು ಸ್ಟಾಕ್ ಮಾಡಿದ್ದಕ್ಕೆ ನಂಗೆ ನಾಲ್ಕು ಲಕ್ಷ ಹುಟ್ಟಿತ್ತು. ಇಲ್ಲಾಂದ್ರೆ ಆವತ್ತು ಕೊಟ್ಬಿಟ್ರೆ ಒಂದು ಲಕ್ಷ ಒಂದೂವರೆ ಲಕ್ಷ ಮುಗ್ದೋಗೋದು.
ಹಾಂ ಹಾಂ.
ವ್ಯಾಲೆಂಟ್ ಟಾಕ್ ಮಾಡಿದ್ದಕ್ಕೆ ನಮಗೊಂದು ನಾಲ್ಕು ಲಕ್ಷ ಉಟ್ಕೊಂಡು ಆಗ ಬಂದಾಗ ಹಂಗೆ ಯಾವುದೋ ಒಂದು ಮೇಂಟೈನ್ ಮಾಡೋದು ಅಷ್ಟೇ, ಬ್ಯಾಂಕ್ ಕಟ್ಟೋದು ಏನೋ. ಇನ್ನು ರೈತರ ಕತೆ ಐತಲ್ಲ, ರೈತರದ್ದು ಯಾವುದೊಂದು ಇರ್ತದೆ ಹಂಗೆ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ. ಕೆಲವರು ಇರಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗ್ತದೆ ಅವಾಗಿನ ಆತ್ಮಹತ್ಯೆ ಮಾಡ್ಕೊಂಡು ಏನು ಮಾಡ್ತಾರೆ ರೈತರು.
ಈಗ ಹೌದು
ಹ್ಞೂ ಈ ಸರ್ಕಾರ ಹಂಗೆ ಮಾಡಿಕ್ಕೈತೆ, ತಗೊಂಡಾಗೆ ಅಕ್ಕಿ ಫ್ರೀ ಕೊಡ್ತೀವಿ ಅಂತ ಹೇಳಿದ್ರು, ಅದು ರೈತರನ್ನ ಹಾಳು ಮಾಡಿಕ್ಕಿದ್ರು. ಕರೆಕ್ಟಾಗಿ ನ್ಯಾಯ ಬೆಲೆ ಇಕ್ಕಿಬಿಡ್ಬೇಕು ಇಷ್ಟು ಅಂತ ಆವಾಗೇ ಕೆಲಸ ಮಾಡಿದ್ರು ಈ ಜನ. ಅವ್ರಿಗೆ ಹೆಂಗೆ ತಿಂಗ್ಳಿಗೆ ಹತ್ತು ಐದು ಕೆ ಜಿ ಆರು ಕೆ ಜಿ ಸಿಗ್ತದೆ, ಅವ್ರು ಆ ತಿಂಗಳು ಬರೋಲ್ಲ. ಕುಡಿಯೋಕ್ಕೇನೋ ಒಂದು ದಿವಸ ಎರಡು ದಿವಸ ಕುಡಿಯೋಕೆ ಮಾಡ್ಕೊಂಡ್ಬಿಡ್ತಾರೆ, ಸಾಯಂಕಾಲಕ್ಕೆ ಅಕ್ಕಿ ಆಗ್ತದೆ. ಯಾರು ಕೆಲಸ ಬಗ್ಗೆ ಕೆಲಸ ಮಾಡಲ್ಲ.
ಹೌದು, ಇದೊಂದು ಸಮಸ್ಯೆ ಲೇಬರ್.
ಇದೊಂದು ಸಮಸ್ಯೆ ತಂದುಬಿಟ್ಟು ಇಕ್ಕಿಬಿಟ್ಟು ರೈತರನ್ನ ಹಾಳು ಮಾಡಿಬಿಟ್ರು. ಇದೇ ರೈತರು ಹಾಳು ಮಾಡ್ತಾರೆ ಇವ್ರು ರಾಜಕೀಯದವರೇ. ಇಲ್ಲಾಂದ್ರೆ ಆರಾಮಾಗಿ ಅವ್ರು ಬೆಳೆ ಮಾಡ್ಕೊಂಡು ಏನೋ ಉತ್ಕೊಂಡು ಬಟ್ಕೊಂಡು ಏನೋ ಕೆಲಸ ಮಾಡೋರು. ಈ ಫ್ರೀ ಅಂತ ಯಾಕೆ ಬಿಟ್ರು ಎಲ್ಲ ಇವಾಗ ಹೆಂಗಸ್ರು ನೋಡ್ರಿ, ಬ ಆಧಾರ್ ಕಾರ್ಡ್ ಕೊಡೋದು ಓದ್ತಾರೆ ಇದೆ ಅಲ್ಲಿ ಬೇಕಾದ್ರೂ, ಗಂಡಸ್ರನ್ನ ಕೇಳೋದೇ ಇಲ್ಲ ಕೆಲವರು. ಕೆಲವು ಬಿಟ್ಟಿರ್ತಾರೆ, ಕೆಲವು ಕೇಳಲ್ಲ. ಬತ್ತಿನ ಅಂತ ಹೋದ್ರೆ ಎಲ್ಲಿ ಓದ್ತಾರೋ ಎಲ್ಲಿ ಓದ್ತಾರೆ ಯಾರು ಗೊತ್ತಾಗ್ತದೆ, ಆ ಥರ ಆಗ್ತದೆ ಇವಾಗ.
ಈಗ ನೀವು ಇಷ್ಟೆಲ್ಲ ಮೇಂಟೈನ್ ಮಾಡೋಕ್ಕೆ ಲೇಬರ್ ಸಮಸ್ಯೆ ನಿಮಗೂ?
ಸರ್ ಲೇಬರ್ ಸಮಸ್ಯೆ ಸರ್, ನಾವು ತರಿಸ್ತೀವಿ, ಬೇರೆ ಕಡೆಯಿಂದ ಕರೆಸ್ತೀವಿ. ನಮಗಿಲ್ಲ ಇವಾಗ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಬರ್ತಾರೆ, ಆಟೋದಾಗ ಬರ್ತಾರೆ. ಮುನ್ನೂರೈವತ್ತು ರೂಪಾಯಿ ಕೊಡಬೇಕು, ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ ಕೊಡಬೇಕು. ಆಟೋ ಬಾಡಿಗೆ ಒಂದುವರೆ ಸಾವಿರ, ಹತ್ತು ಜನ ಬರ್ತಾರೆ, ಒಂದುವರೆ ಸಾವಿರ ಬಾಡಿಗೆ, ಅವ್ರಿಗೆ ಒಂದು ನೂರೈವತ್ತು ರೂಪಾಯಿ ಬಿದ್ದೈತೆ ಬಾಡಿಗೆ. ಆಟೋದೇ ನೂರೈವತ್ತು ರೂಪಾಯಿ ಬಿದ್ದೈತೆ ಬಾ ಬಾಟನೇ ಬಾಡಿಗೆನೇ. ಇನ್ನು ಬೆಳಗ್ಗೆ ನಾಷ್ಟ ಕೊಡಬೇಕು, ಬತ್ತನೆ ನಾಷ್ಟ ಕೊಡಬೇಕು, ಆಮೇಲೆ ಮಧ್ಯಾಹ್ನ ಊಟ ಹಾಕ್ಬೇಕು. ಮುನ್ನೂರೈವತ್ತು ರೂಪಾಯಿ ಕೊಡಬೇಕು ಒಂದು ಆಳಿಗೆ, ಹೆಣ್ಣಾಳಿಗೆ. ಗಂಡಾಳಿಗೆ ಆರುನೂರು ರೂಪಾಯಿ. ಪೆಟ್ರೋಲ್ ಅವ್ರಿಗೆ ಗಾಡಿಗಳು ಬರ್ತಾರೆ, ಇಬ್ಬಿಬ್ಬರು ಗಾಡಿಗೆ ಬರ್ತಾರೆ, ಮುನ್ನೂರು ರೂಪಾಯಿ ಪೆಟ್ರೋಲ್ ಕೊಡಬೇಕು, ಆರುನೂರೈವತ್ತು ರೂಪಾಯಿ ಅವ್ರಿಗೆ ಸಾ ಇದು ಬಾ ಇದು ದಿನದ ಕೂಲಿ ಕೊಡಬೇಕು. ತಿರ್ಗಿ ಆಮೇಲೆ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ ಕೊಡಬೇಕು. ಇಲ್ಲ ನಮ್ಮ ರೈತರು ಏನು ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಾವು ಆದಷ್ಟು ದುರುಪಸ್ಲಿಗೆ ಹೋಗ್ಬಿಡ್ತಾ ಇದ್ದೀವಿ. ಇನ್ನೊಂದು ನಾಲ್ಕು ವರ್ಷ ಆದ್ಬಿಟ್ಟು ನಮ್ಮದೊಂದು ಅಡಿಕೆ ಗಿಡ ಒಂದು ಆರು ಎಕರೆ ಏಳು ಎಕರೆ ಅಡಿಕೆ ಗಿಡ ಆಗ್ತದೆ. ಏನೋ ಬಂದಿದ್ರಾಗ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ. ಅಷ್ಟು ಸಾಲ ಹರ್ಸ್ಕೊಂಡ್ಬಿಟ್ಟು ನೆಮ್ಮದಿಯಾಗಿ ಇದ್ಬಿಡೋಣ, ಏನೋ ಒಂದು ಕುರಿ ಒಂದು ಐನೂರು ಆರುನೂರು ಕುರಿ ಮಾಡ್ಕೊಂಡ್ಬಿಟ್ಟು ನೆಮ್ಮದಿಯಾಗಿ ಇದ್ಬಿಡೋಣ ಅಂತಂದು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಅಡಿಕೆನ ಅಟ್ಲೀಸ್ಟ್ ಒಂದು ಏಳು ವರ್ಷ ಆದಮೇಲೆ ವರ್ಷ ವರ್ಷ ಫಸಲು ಸಿಗ್ತದೆ.
ಹ್ಞೂ ಆರು ವರ್ಷ ಮೇಲೆ ಉತ್ಪತ್ತಿ ನಮ್ಗೆ ನಮ್ಮ ನಮ್ಮ ಏರಿಯಾದಾಗ ಆರು ವರ್ಷಕ್ಕೆ ಬಂದುಬಿಡ್ತದೆ. ಈಗ ನಮ್ಮ ನೋಡಿ ಆರನೇ ವರ್ಷ ಈ ಸತಿ ಒಂದು ಹತ್ತು ಲಕ್ಷ ರೂಪಾಯಿ ಆಗ್ತದೆ, ಎರಡು ಎಕರೆ ಮೂರು ಎಕರೆದು. ಹೋದ ವರ್ಷ ಒಂದು ಆರು ಐದು ಲಕ್ಷ ಆಗೈತಿ, ಈ ಸತಿ ಒಂದು ಹತ್ತು ಲಕ್ಷ ಆಗ್ತದೆ. ಫಸ್ಲು ಸ್ಟಾರ್ಟ್ ಆಗೈತೆ ಅದು, ಹ್ಞೂ ಸ್ಟಾರ್ಟ್ ಆಗೈತೆ.
ಸ್ಟಾರ್ಟ್ ಆಗಿದೆ.
ಮೂ ಏಳನೇ ವರ್ಷಕ್ಕೆ ಫುಲ್ ಸ್ಟಾರ್ಟ್ ಆಗಿಬಿಟ್ಟೈತಿ.
ಈ ಸುತ್ತಮುತ್ತ ಬೆಟ್ಟ ಇರೋದ್ರಿಂದ ತೇವಾಂಶ ಇರುತ್ತೆ ಸರ್.
ತೇವಾಂಶ ನಮಗೆ ಈ ಬೆಟ್ಟ ಅಂತ ಇದೇ ಹಳ್ಳ, ನಮ್ಗೆ ಹಳ್ಳ ಇರೋದ್ರಿಂದ ನಮಗೆ ನೀರಿಗೆ ಸಮಸ್ಯೆ ಇಲ್ಲ.
ಓಹೋ.
ಅಲ್ಲಿ ಹೋದ್ರೆ ಕಾಣಿಸ್ತದೆ ನಿಮ್ಗೆ ಹಳ್ಳ, ದೊಡ್ಡ ಹಳ್ಳ ಇದು. ಹೆಚ್ಚು ಕಮ್ಮಿ ಒಂದು ಮೂವತ್ತಡಿ ಆಳ ಐತೆ ಕೆಳಕ್ಕೆ, ಹರ್ಕೊಂಡು ಹೋಗ್ತದೆ.
ಹರ್ಕೊಂಡು ಹೋಗುತ್ತೆ ನೀರು.
ಇವಾಗ ಹರ್ಕೊಂಡು ಮಳೆಗಾಲ ಒಂದು ಮಾದ ಬಿದ್ದುಬಿಟ್ರೆ ಹಳ್ಳ ಹರಿತಾ ಇರ್ತದೆ. ಹಳ್ಳ ಹರಿದ್ಬಿಟ್ಟು ನಮ್ಗೆ ವರ್ಷ ಯೋಚನೆ ಇರಲ್ಲ.
ಹೌದು,
ಅದರಿಂದ ನಮಗೆ ಅಂದ್ರೆ ನಮ್ಗೆ ಅಷ್ಟು ಅನುಕೂಲ, ಬೋರಲ್ಲ ಅಷ್ಟು ನೀರು ಸ್ವಚ್ಛ ನೀರಿರ್ತದೆ.
ಬೋರೆಲ್ಲ ಒಂದು ಸ್ವಲ್ಪ
ಮೊನ್ನೆ ನೋಡಿ ಇದು ಮೊನ್ನೆ ಅಲ್ಲಿ ಜ ಲಾ ಬೋರ್ ಲಾರಿ ಹೋಗ್ಬೇಕಾಯ್ತು, ಕಿತ್ತಾಕ್ಬಿಟ್ವಿ ಗಿಡ.
ಹ್ಞೂ ಹ್ಞೂ
ಅಲ್ಲಿ ಬೋರ್ ಅಲ್ಲಿ ಪಾಯಿಂಟ್ ಆಯಿತು, ಅಲ್ಲಿ ಹೋಗೋಕ್ಕಿರಲಿಲ್ಲ, ಗಿಡ ಕಿತ್ತಾಕಿ ಸಣ್ಣ ಗಿಡ ಕಿತ್ತಾಕ್ಬಿಟ್ವಿ.
ಹ್ಞೂ ಹ್ಞೂ.
ತಂದಿಲ್ವ ಈ ಗಿಡ ಹೋಗ್ಬಿಟ್ಟಿದ್ವು, ಇಲ್ಲಿ ತಂದಿಕ್ಕಿದ್ದೀನಿ ಜೆ ಸಿ ಬಿ ತೆಗೆದುಬಿಟ್ಟು.
ಓ, ಇವೆಲ್ಲ
ಹ್ಞೂ ಮೊನ್ನೆ ಇಕ್ಕಿರೋದೆಲ್ಲ ಒಂದು ಹದಿನೈದು ದಿವಸ ಆಗೈತೆ ಹೊಸ್ದಾಗಿ.
ಹೊಸ್ದಾಗಿ ಇಕ್ಕಿರೋದಾ?
ಯಾಕಂದರೆ ಅಲ್ಲಿ ಕಿತ್ತಾಕ್ಬಿಟ್ವಲ್ಲ ದಾರಿಗಾಗೆ, ಇಲ್ಲ ಗಾಡಿ ಹೋಗ್ತಿರ್ಲಿಲ್ಲ ಲಾರಿ, ಅದು ಗಿಡನೇ ಕಿತ್ತಾಕ್ಬಿಟ್ವಿ ಆ ಪಾಯಿಂಟಿಗೆ ಹೋಗೋಕೆ, ಇಲ್ಲ ನೀರಿಲ್ಲ.
ಹೌದು.
ಹ್ಞೂ ನೋಡ್ರಿ, ಇದು ಕೆಳಗಡೆನ ಐದು ಎಂಟಡಿ ಒಳಗಡೆ ಮುಚ್ಚಿದ್ದೀವಿ. ಇದು ಇಷ್ಟು ಹಾಲು ಕಟ್ಟಿರೋದು ನಾವು, ಏಕ ಹಿಂಗೆ ಕಟ್ಕೊಂಡು ಬಂದಿದ್ದೀವಿ. ಎಲ್ಲ ಹಳ್ಳ ಇದು ಭೂಮಿ. ಒಂದೊಂದು ಮೂರು ಮೂರು ಎಕರೆ ಒಂದೊಂದು ಪ್ಲ್ಯಾಟ್ ಮಾಡ್ಕೊಂಡು ಬಂದಿರೋದು.
ಓಹೋ ಹೋ.
ಒಂದು ಹೆಚ್ಚು ಕಮ್ಮಿ ನನಗೆ ಒಂದು ಎಕರೆಗೆ ಬಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಖರ್ಚು ಬಂದೈತೆ ಒಂದೊಂದು ಲೆವೆಲ್ ಮಾಡೋಕೆ. ಇವು ಸುಮಾರು ಇಪ್ಪತ್ತಡಿ ನೋಡಿರಿ, ಕಲ್ಲು ಕಟ್ಟಿ ಕಟ್ಟಕ್ಕೆ ವಾಲ್ ಕಟ್ಟೋರ್ಗೆ ನಾನು ನಲ್ವತ್ತು ಲಕ್ಷ ಕೊಟ್ಟಿದ್ದೀನಿ.
ಸುಮಾರು ಒಂದು ಹದಿನೈದು ಇಪ್ಪತ್ತಡಿ ಹೈಟ್ ಐತೆ. ಓಹೋ.
ಈ ವಾಲ್ ಕಟ್ಟಾಕಿದ್ದು ಇದು ಹಂಗೆ, ಇದು ಮಣ್ಣು ತುಂಬಿರೋದು ಆ ಕಡೆ ಇಟ್ಟು ಮಾಡಿ ಒಂದೇ ಲೆವೆಲ್ ಮಾಡೋಕೆ ಹಿಂಗೆ.
ಏನು ಉದ್ದೇಶಕ್ಕೆ ಸರ್ ಹೈಟ್ ಮಾಡಿದ್ದು? ಹಾಂ ಹಾಂ ಹಾಂ
ಇದು ಬಲ್ಲ ಹಳ್ಳ ಐತಿ, ಇದು ಹಿಂಗೆ ಪೂರ್ತಿ ಹಳ್ಳ, ಇದು ಮುಚ್ಚಿರೋದು.
ಹಾಂ ಹಾಂ.
ಇದು ಮಣ್ಣು ತಂದು ಬೇರೆ ಮಣ್ಣು ತಂದು ಹೊಡೆದು ಹಿಂಗೆ ಲೆವೆಲ್ ಮಾಡ್ಕೊಂಡು ಲೆವೆಲ್ ಕಟ್ಕೊಂಡು ಕಟ್ಕೊಂಡು ಮಣ್ಣು ಮುಚ್ಚಿರೋದು ಇದು.
ಅಲ್ಲಿ ಈಗ ದ್ರಾಕ್ಷಿ ಬೆಳೆ ಮಾಡೋಕ್ಕೆ
ಹಾಂ, ದ್ರಾಕ್ಷಿ ಬೆಳೆ ಮಾಡೋಕೆ ಒಂದೇ ಲೆವೆಲ್ ಇರಬೇಕು. ವಾಟ ಇದ್ದರೆ ಅಲ್ಲಿ ದ್ರಾಕ್ಷಿ ಬೆಳೆ ಬರೋಲ್ಲ. ಅದು ಒಂದು ಮೂರು ಎಕರೆ ಒಂದೇ ಪ್ಲಾಟ್ ಮಾಡಿದ್ದು, ಇದೊಂದು ಮೂರು ಎಕರೆ ಒಂದೇ ಪ್ಲಾಟು, ತಿರ್ಗಿ ಕೆಳಗಡೆ ಮೂರು ಎಕರೆ ಒಂದೇ ಪ್ಲಾಟು, ಒಂದೊಂದು ಎಕ್ ಮೂರು ಮೂರು ಎಕರೆ ಒಂದೊಂದು ಪ್ಲಾಟ್ ಮಾಡಿರೋದು.
ಹೋಗ್ತಾ ಹೋಗ್ತಾ ಹಿಂಗೆ ತಗ್ಗಿ.
ಡೌನ್ ಇದು, ಓತಾದ ಡೌನು ನೋಡಿ. ಇದು ಅಷ್ಟೇ ಮೂವತ್ತಡಿ ವಾಲ್ ಕಟ್ಕೊಂಡು ಬಂದಿದ್ವಿ ಕೆಳಗಡೆಯಿಂದ, ಕೆರೆ ಕಟ್ದಂಗೆ ಕಟ್ಕೊಂಡು ಮಣ್ಣು ಮುಚ್ಚಿರೋದು ಇದು.
ಓಹೋ.
ನಮ್ದು ಇದೇ ಸಮಸ್ಯೆ ಜಾಸ್ತಿ ಆಗಿ ನೋಡ್ರಿ. ಹಳ್ಳ ಹೆಂಗೈತೆ ನೋಡಿ, ಹಳ್ಳ ನೋಡಿ ಎಷ್ಟುದ್ದ ಹಳ್ಳ ಐತೆ ನೋಡಿ. ಆ ಕೆಳಗಡೆಯಿಂದ ವಾಲ್ ಕಟ್ಕೊಂಡು ಬಂದಿರೋ ಕಲ್ಲಿನಾಗ ವಾಲ್ ಕಟ್ಟಿರೋದು ಇದು.
ಅಲ್ಲ, ಎಲ್ಲ ನೀರು ಹರಿಯೋ ಜಾಗ ಇದು.
ನೀರು ಹರಿಯೋ ಜಾಗ. ತಿರ್ಗಿ ಸುಮ್ಮನೆ ಎಷ್ಟು ಆತಂದ್ರೆ ಭೂಮಿ ಎಷ್ಟು ಆತ ಅಂತ ಹೇಳ್ಬಿಟ್ಟು ಕಟ್ಕೊಂಡು ಬಂದು ಇದಕ್ಕೆ ಮಣ್ಣು ತುಂಬಿಸಿರೋದು. ಅರ್ಧ ಬಾರೆ ಇತ್ತು, ಆ ಬಾರೆ ತಂದು ಇಲ್ಲಿ ತಂದು ತೆಗ್ದು ಹೊಡೆದಿರೋದು ನೋಡಿ. ಅಲ್ಲಿ ಕಾಣಿಸ್ತದೆ ನಿಮ್ಗೆ ನೋಡಿ, ಅಲ್ಲಿ ಮಣ್ಣು ಎತ್ತಿರೋದು.
ಹಾಂ ಹಾಂ.
ಆ ಮಣ್ಣೆಲ್ಲ ಇದು ಈ ಕಡೆ ಹೊಡೆದಿರೋದು. ಆ ಬೈಲ್ದಲ್ಲಿ ತಂದು ಹೊಡೆದ್ಕೊಂಡು ಇಲ್ಲವೇ ಒಂದೇ ಸಮ ಮಟ್ಟ ಮಾಡಿರೋದು ನೋಡಿ. ಈ ಥರ ಕಲ್ಲು ಕಟ್ಕೊಂಡು ಸ್ಟೆಪ್ ಆ್ಯಂಡ್ ಸ್ಟೆಪ್ಪು ನೋಡಿ, ಈ ಥರ ಕಲ್ಲು ಕಟ್ಟಿರೋದು ನೋಡಿರಿ.
ಸ್ಟೆಪ್ ಬೈ ಸ್ಟೆಪ್ಪು ಹಿಂಗೆ ಮಾಡ್ಕೊಂಡು
ಈ ಕಲ್ಲು ಕಟ್ಟೋರಿಗೆ ನಲ್ವತ್ತು ಲಕ್ಷ ಕೊಟ್ಟಿದ್ದೀನಿ.
ಎಲ್ಲ ಸುಮಾರಾಗಿದೆ ಕಲ್ಲು, ಅಂತಿಂತ ಕಲ್ಲೆಲ್ಲ ಇವು.
ಹಾಂ, ಎಲ್ಲ ಜೆ ಸಿ ಪಿಗೆ ಜೆ ಸಿ ಬಿ ಆರು ತಿಂಗಳು ಇಕ್ಕೊಂಡು ಕೆಲಸ ಮಾಡಿ ಮೂರು ಗಾಡಿ ಜೆ ಸಿ ಬಿ ಕೆಲಸ ಮಾಡಿ ಲೋನ್ ಮಾಡಿಸ್ಬಿಟ್ಟು ಒಂದು ಕೋಟಿ ತಗೊಂಡು ಒಂದೇ ಸತಿ.
ಹ್ಞೂ ಹ್ಞೂ
ಆ ಕೋಟಿನೂ ಇದಕ್ಕೆ ಬಂಡವಾಳಕ್ಕೆ ಬಿದ್ದಾಯಿತು. ಬರೀ ಆರು ಎಕರೆ ಜಮೀನು ತಗೊಂಡದಕ್ಕೆ ಆರು ಎಕರೆಗೇ ಒಂದು ಕೋಟಿ ಖರ್ಚಾಗಿದೆ, ಬರೀ ಲೆವೆಲ್ ಮಾಡೋಕೆ, ಈ ಕಲ್ಲು ಕಟ್ಟಡ ಕಟ್ಟೋಕೆ. ನಾವೇನೋ ಮಾಡ್ಬೇಕಂತ ಮಾಡಿದ್ವಿ, ಏನೋ ರೈತರು ಏನೋ ಉದ್ಧಾರ ನಮ್ಮ ಖುಷಿ ಮಾ ಖುಷಿ ಮಾಡಬೇಕು ಅಂತ ಎಲ್ಲರೂ ಖುಷಿ ಖುಷಿ ಲೆಕ್ಕ ಬರ್ತಾರೆ, ಎಲ್ಲ ಬರ್ತಾರೆ. ಒಂದು ವರ್ಷಕ್ಕೆ ಎರಡು ಸತಿ ವಿಸಿಟ್ ಬರ್ತಾರೆ ನಮ್ಮ ತೋಟಕ್ಕಾಗಿ, ನೋಡೋಕ್ಕಂತಲೇ ಬರ್ತಾರೆ. M L A M P ಎಲ್ಲ ಬಂದಾರೆ ನೋಡೋಕ್ಕೆ ತೋಟನ. ಹಂಗೆ ಇಕ್ತಾ ಇದ್ವಿ ನಾವು. ಇವಾಗ ಅಷ್ಟು ಏನು ವರ್ಕ್ ಯಾರು ಬರ್ತಾ ಬರ್ಸ್ತಾ ಇಲ್ಲ.
ಅದು ಇಷ್ಟು ಹೈಟಿಗೆ ನೀರು ತೊಗೊಂಡೋಗಿ.
ಹಾಂ ಹಾಂ ಇಲ್ಲಾಂದರೆ ಅಲ್ಲಿ ಹೋಗೋಕ್ಕಾಗಲ್ಲಲ್ಲ. ಇಷ್ಟು ತಗೊಂಡು ತಿರ್ಗಿ ಅಷ್ಟು ಸ್ಟೆಪ್ ಸ್ಟೆಪ್ ಹಿಂಗೆ ತಗೊಂಡೋಗಿದ್ದೀವಿ. ಒಂದೊಂದು ಸ್ಟೆಪ್ಪು ಮೂರು ಮೂರು ಎಕರೆ ಒಂದೊಂದು ಪ್ಲಾಟ್ ಮಾಡಿರೋದು ಇದು. ಇದು ಮೇಲೆ ಮೂರು ಎಕರೆ, ಈ ಪ್ಲಾಟ್ ಮೂರು ಎಕರೆ, ತಿರ್ಗಿ ಕೆಳಗಡೆ ಒಂದು ಪ್ಲಾಟು. ಹೀಗೆ ಹಳ್ಳ ಬಳ್ಳ ಹಿಂಗೆ ಹಿಂಗಿದ್ವು, ಎಲ್ಲ ಮುಚ್ಕೊಂಡು ಬಂದಿರೋದು ನೋಡ್ರಿ. ಅಷ್ಟು ಮಣ್ಣು ಎತ್ತಿರೋದು ನಾವು ನೋಡ್ರಿ. ಅದು ಆ ಮಣ್ಣು ಎತ್ತಿಬಿಟ್ಟು ಈ ಸೈಡ್ಗೆ ಹಳ್ಳಕ್ಕೆ ತುಂಬಿರೋದು. ಕಲ್ಲು ಕಟ್ಟಡ ಕಟ್ಕೊಂಡು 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 ಇದು ತುಂಬ್ಕೊಂಡು ಬರ್ತಾ ಇರೋದು ಮಣ್ಣು. ಇಲ್ಲಾಂದರೆ ನಿಲ್ಲಲ್ಲ, ನೀರು ನಿಲ್ಲಲ್ಲ, ನೀರು ಇರಲ್ಲ. ಬೇ ನೋಡಿ ಅಲ್ಲಿಗೂ ಇಲ್ಲಿ ಬಿದ್ದೋಗ್ಬಿಡ್ತು ನೋಡ್ರಿ. ಹಿಂಗೆ ವಾಲ್ ಕಟ್ಟಿದ್ವಿ, ಹಾಂ ಇದೆಲ್ಲ ಬಿದ್ದೋಗ್ಬಿಡ್ತು ನೋಡ್ರಿ. ವಾಲು ಬಿದ್ದೋಗ್ಬಿಡ್ತು ಅಲ್ಲಿ ಬಂದು ನೀರು ಬಿದ್ದುಬಿಟ್ಟು ಮೇಲ್ಗಡೆಯಿಂದ ಈ ಬಿದ್ದೋಗ್ಬಿಡ್ತಿದ್ದು.